ಬೆಳಗಾವಿ ಸಹಕಾರ ಕ್ಷೇತ್ರದಲ್ಲಿ ಪ್ರತಿಷ್ಠಿತ ಕುಟುಂಬಗಳ ಮಧ್ಯೆ ನಿಲ್ಲದ ಕದನ. ಕತ್ತಿ ಸವದಿ ವರ್ಸಸ್ ಜಾರಕಿಹೊಳಿ ಜೊಲ್ಲೆ ಬಣಗಳ ಮಧ್ಯೆ ಮುಂದುವರೆದ ವಾಕ್ಸಮರ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಮುಗಿದರೂ ನಿಲ್ಲದ ಟಾಕ್ವಾರ್. ಹಾಗಾದ್ರೆ ರಮೇಶ್ ಕತ್ತಿ ಮಾಡಿದ ಆರೋಪವೇನು? ಜಾರಕಿಹೊಳಿ ಕೊಟ್ಟ ತಿರುಗೇಟೇನು? 12 ಎಕರೆ ಜಮೀನಿನ ಮೇಲೆ 120 ಕೋಟಿ ಸಾಲ ಕೊಡಲಾಗಿದೆ ಎಂದು ರಮೇಶ್ ಕತ್ತಿ ಆರೋಪ. ಗುತ್ತಿಗೆದಾರರಾದ ಜಯಶೀಲ್ ಶೆಟ್ಟಿಗೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ನಿಂದ 120 ಕೋಟಿ ಸಾಲ ಕೊಡಲಾಗಿದೆ. ಜಾರಕಿಹೊಳಿ ಫ್ಯಾಮಿಲಿಯಲ್ಲಿ ಆಪ್ತರಾಗಿರುವ ಗುತ್ತಿಗೆದಾರ ಜಯಶೀಲ್ ಶೆಟ್ಟಿ ರಮೇಶ್ ಕತ್ತಿ ಆರೋಪಕ್ಕೆ ಕೌಂಟರ್ ಕೊಟ್ಟ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾಸಾಹೇಬ್ ಜೊಲ್ಲೆ. 12 ಎಕರೆ ಅಲ್ಲ, 4 ಎಕರೆ ಜಮೀನಿನ ಮೇಲೆ 120 ಕೋಟಿ ಸಾಲ ಕೊಡಲಾಗಿದೆ. ಜಯಶೀಲ್ ಶೆಟ್ಟಿ ಬೆಳಗಾವಿಯ ಶ್ರೀನಗರದಲ್ಲಿ 4 ಎಕರೆ ಎನ್ಎ ಲ್ಯಾಂಡ್ ಹೊಂದಿದ್ದಾರೆ. ಶ್ರೀನಗರದಲ್ಲಿ ಪ್ರತಿ ಗುಂಟೆಗೆ ಪ್ರಸ್ತುತ ಮಾರುಕಟ್ಟೆಯ ದರ 1 ಕೋಟಿ ಇದೆ. ಆ ಜಾಗ ಅಡ ಇಟ್ಟುಕೊಂಡು ಸಾಲ ಕೊಡಲಾಗಿದೆ. ನಿಗದಿತ ಸಮಯಕ್ಕೆ ಬಡ್ಡಿ ಪಾವತಿಯೂ ಆಗುತ್ತಿದೆ ಎಂದು ಕೌಂಟರ್. ಕಮರ್ಷಿಯಲ್ ಲ್ಯಾಂಡ್ ಮೇಲೆ ಕತ್ತಿ ಫ್ಯಾಮಿಲಿಗೂ ಸಾಲ ಕೊಡಲಾಗಿದೆ. ಕತ್ತಿ ಫ್ಯಾಮಿಲಿಯು ನಿಗದಿತ ಸಮಯಕ್ಕೆ ಬಡ್ಡಿ ಪಾವತಿ ಮಾಡ್ತಿದೆ. ಬ್ಯಾಂಕ್ ಬಗ್ಗೆ ಕತ್ತಿ ಜೊತೆಗೆ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಮಹಾಂತೇಶ್ ಕಡಾಡಿಯು ಅಪಪ್ರಚಾರ ಮಾಡ್ತಿದ್ದಾರೆ. ಈ ಸಂಬಂಧ ಡಾಕ್ಟರ್ ಮಹಾಂತೇಶ್ ಕಡಾಡಿಗೆ ಲೀಗಲ್ ನೋಟಿಸ್ ಕೊಡಲಾಗಿದೆ. ಕ್ಷಮೆ ಕೇಳದಿದ್ದರೆ ಕಡಾಡಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವ ಎಚ್ಚರಿಕೆ ನೀಡಲಾಗಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ 15 ವರ್ಷ ನಮ್ಮದೇ ಆಡಳಿತ ಎಂದು ಸವದಿ ಕತ್ತಿಗೆ ಬಾಲಚಂದ್ರ ಜಾರಕಿಹೊಳಿ ತಿರುಗೇಟು ನೀಡಿದ್ದಾರೆ. ನಮ್ಮ ಅವಧಿಯಲ್ಲಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಪ್ರಗತಿ ಸಾಗಿಸುತ್ತಿದೆ. ಬ್ಯಾಂಕ್ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ಆದರೆ ಅವರಿಗೆ ಈಗ ಅಧಿಕಾರ ಸಿಗಲ್ಲ. 15 ವರ್ಷ ಬ್ಯಾಂಕ್ನಲ್ಲಿ ನಮ್ಮದೇ ಆಡಳಿತ ಇರಲಿದೆ ಎಂದು ಸವದಿ ಕತ್ತಿಗೆ ಟಾಂಗ್ ನೀಡಿದ್ದಾರೆ.
ATM ಕೂಡ ಎಲ್ಲ ಸೊಸೈಟಿ ಮುಖಾಂತರ ಕೊಡ್ತಾ ಇದ್ದೇವ್ರಿ. ಅಂದ್ರೆ ನೇರವಾಗಿ ಸಾಲ ವಸೂಲಿ ಮತ್ತು ಸಾಲ ಬಿಡುಗಡೆ ಮಾಡೋದು ಮೈಕ್ರೋ ATM through ಆಗ್ತದೆ ರೀ. ಯಾರೂ ಬ್ಯಾಂಕಿಗೆ ಬರೋದ ಕಾರಣ ಇಲ್ಲ, ಅಲ್ಲೇದಲ್ಲೇ ಆಗ್ತದೆ ರೀ. ಅದ
ರೈತರಿಗೆ ಉದ್ದೇಶಕ್ಕಾಗಿ ಅವ್ರಿಗೆ ಒಳ್ಳೇದಾಗಲಂತಾನೆ ಈ ಬ್ಯಾಂಕ್ಗಳನ್ನ ಕಟ್ಟಿರುವಂಥದ್ದು. ಹಾಗಾಗಿ ಅವ್ರ ಸಾಲದ ಮೊತ್ತವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ತಾವೆಲ್ಲ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೋದಲ್ಲ?
ಎಲ್ಲ ಡಿಸಿಸಿ ಬ್ಯಾಂಕ್ ಮಾಡಬೇಕಲ್ಲ ರೀ, ಎಲ್ಲರೂ ಮಾಡ್ಬೇಕ್ರಿ.
ಹಾಕಬಹುದಲ್ಲ.
ಆ ಥರ ಒಂದು ಇನಿಷಿಯೇಟಿವ್
ಅದೊಂದು ನಾಬಾರ್ಡ್ದಾಗ ನಾವು ಡಿಸ್ಕಷನ್ ಮಾಡತ್ತೇವೆ ಅದೊಂದು ಅಂತ.
ಅಲ್ಲ, ಅದನ್ನು ಗೌರ್ಮೆಂಟ್ ಡಿಸಿಷನ್ ತೊಗೋಬೇಕಾಗ್ತೈತೆ ರೀ. ಗೌರ್ಮೆಂಟ್ ತಗೊಳ್ಳೋ ಪರಿಸ್ಥಿತಿ ಒಳಗಿಲ್ಲ ರೀ.
ಅದು ವರ್ಷ ಬರ್ತಿರ್ತೈತಿ ಹಂಗಾರೆ, ವರ್ಷ ಅದು ಪೆಂಡಿಂಗ್ ಇರ್ತದೆ ರೀ, ಖರೆ ಬರ್ತದೆ ಒಟ್ಟು ಯಾವಾಗಾದ್ರೂ ಕೂಡ.
ಯಾಕಂದ್ರೆ
ಅದು ಕಂಟಿನ್ಯೂಸ್ ಆಗಿ ಬರ್ತದೆ. ಎಷ್ಟು ಬಾಕಿ ಅದ ಈಗ? 160 ಕೋಟಿ ಬಾಕಿ ಅದ ಬರ್ಬೇಕಾದ್ರೆ. ಯಾರು ಬೇಕಾದವ್ರು ಬರ್ಬೋದು ರೀ. ನಾಬಾರ್ಡ್ ನಮ್ಮ ಪ್ರಕಾರ ನಂಗೆ ಕಾಗದ ಪತ್ರ ಕೊಟ್ರೆ ಅವರ ಇವರ ಅನ್ನೋದಿಲ್ಲ, ಎಲ್ಲರಿಗೇನು ಮಾಡ್ಬೋದು.
ಅರ್ಜಿ ಹಾಕಿಬಿಡ. ಏ ಮಗ, ಕಮಿಟಿ ಮಾಡಿ ಅರ್ಜಿ ಹಾಕ್ಸಿಬಿಡ. ಎಲ್ಲಿ?
ಕೊಡ್ತೀವ್ರಲ್ಲ, ಕೊಡ್ತೀವಲ್ಲ ಹೌಸಿಂಗ್. ಅದೇ ಹೇಳಿನಲ್ಲ ರೀ, ಹೌಸಿಂಗ್ ಲೋನ್ ನಾನ್ ಅಗ್ರಿಕಲ್ಚರ್ ಈಗ ಸ್ಪೀಡಪ್ ಮಾಡ್ತೇವೆ ನಾವು, ಸ್ಪೀಡಪ್ ಮಾಡ್ತೇವೆ.
ಈಗ ರೈತರು ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ಬರೀ ಕರ್ನಾಟಕದಲ್ಲಿ ತೊಗೋಬೇಕಂತ ಹಿಂದಿನವ್ರು ರೂಲ್ಸ್ ಮಾಡಿದ್ದಾರೆ ಅವ್ರು ಅಧ್ಯಕ್ಷರದ. ನಾವೀಗ ಎಲ್ಲಿ ಕಮ್ಮಿ ಬೀಳ್ತದ ಅಲ್ಲಿ ತೊಗೋರಿ ಅಂತ ಹೇಳಿದೆವು. ಮತ್ತು ಸ್ಯಾಂಕ್ಷನ್ ಮಾಡೋಕೆ ಮೀಟಿಂಗ್ ಇಲ್ಲ, ಮೀಟಿಂಗ್ಗಿಂತ ಮೊದಲು ಬಂದ ತಕ್ಷಣ ಇಮಿಡಿಯೇಟ್ ಎರಡನೇ ದಿವ್ಸ ಸ್ಯಾಂಕ್ಷನ್ ಕಳಿಸ್ತೇವೆ. ಆಮೇಲೆ ಮುಂದಿನ ಮೀಟಿಂಗ್ದಾಗ ನಾವು ಇದು ಮಾಡ್ಕೋತೇವೆ.
ಶತಮಾನೋತ್ಸವ
ಹಾಂ,
ಮಾಡ್ತೇವ್ರಿ.
ಮಾಡ್ತೇವ್ರಿ, ಮಾಡಾಕಿದೇವ್ರಿ ಅದನ್ನು ಕೂಡ.
ಅದು ಇಲೆಕ್ಷನ್ ಇನ್ನು ಮಾಡ್ತೇವ್ರಿ ಮುಂದೆ ಮಾರ್ಚ್.
ಈಗ ಸದ್ಯದಾಗ ಮಾಡ್ತೇವ್ರಿ. ಈ ವರ್ಷನಲ್ಲಿ ಒಟ್ಟು ಮಾಡ್ತೇವೆ. ಹೌದು ಹೌದು ಹೌದು. ಇನ್ನೂ ಒಪ್ಕೊಂಡಿಲ್ಲ, ಇನ್ನೂ ಟೈಮ್ ಸಿಕ್ಕಿಲ್ಲ.
9 ಹೊಸ ಶಾಖೆ.
ಏನದ?
8 ಮಾಡಿದಾರ್ರಿ, ಇನ್ನೊಂದು ಉಳ್ದೈತಿ.
ಇನ್ನೊಂದು ಉಳ್ದದ.
ನಂದೇಶ್ವರ ಅಂತೇಳಿ ಯಾರ್ದು ಒಬ್ರದ್ದು TC ಒಂದು ಟ್ರಾನ್ಸ್ಫರ್ ಆಗೈತೆ. ಟ್ರಾನ್ಸ್ಫರ್ ಆಗೋಣ ಅದು ಅವ್ನು ಎಷ್ಟು ಜನ ಬಂದ್ರೆ ಗೊತ್ತೇನ್ರಿ ನನ್ನ ತ್ಯಾಗ 1,000 ಜನ ಬಂದ್ರು. ಇಡೀ ಅಥಣಿ ತಾಲೂಕದ ಎಲ್ಲ ಸೊಸೈಟಿ ಅವ್ರದ್ದು. ನಾವು ಉಪಾಧ್ಯಕ್ಷ ಅಂತೇಳಿ ನಾವು ಅವಾಗ ಯಾಕಾರ DCC ಅವ್ರು 1,000 ಜನಕ್ಕೆ ಚಾಯ್ ಎಲ್ಲಿ ಕೊಡಿಸಲಿಲ್ಲ ಇಲ್ಲ ಅವ್ರಿಗೆ. ಅವ್ರು ಬಂದು ಕೂತ್ರು. ನಾವು ಮುಂಜಾನೆ ನನಗೆ 8 ಗಂಟೆಗೆ ಮುಂಜಾನೆ ನನ್ನ ಸ್ನಾನನೂ ಮಾಡ್ಲಾಗಿನಿ. ಬಂದರು ಅವಾಗ ಹೇಳಿ, ಏ ಅದು ರಾಜಕಾರಣ ಇರ್ತೈತಿ, ಎಲ್ಲ ಮಾಡ್ತಾರೆ ಹೋಗು ಎಲ್ಲ ಅಂತದ್ದು ಯಾಕೆ ತಲೆ ಕೆಡಿಸ್ಕೋತೀರ, ಹೋಗಿ ಒಂದು 4 ದಿವಸ ಅಲ್ಲೇ ಇದ್ದ ನಾವು. ಅವ್ನು ಲಕ್ಷ್ಮಣ ಸವದಿಯವ್ರು ಹಳೆಯ ವೈನಿ ಬ್ರದರ್ ಭೀ ಆತಾನೋ, ಸಿಸ್ಟರ್ ಮಗ ಭೀ ಆತಾನೋ, ಹಿಂಗೆಲ್ಲ ಸಂಬಂಧಗಳು. ಆದ್ರೆ ನನಗೂ ಸಂಬಂಧ ಇಲ್ಲ ಅವ. ನಮ್ಮ ಸಿಸ್ಟರ್ ಭೀ ಇದ್ದಂಗೆ ಆಕಿ, ನಮ್ಮ ಸಿಸ್ಟರ್ ಮಗಳ ನಮಗೂ ಮೇವಣೆ ಇದ್ದಂಗೆ. ನಮ್ಮ ಹಳೆಯಾದಾರ ಹೋಗಿ ಎಲ್ಲಿ ಕೊಟ್ಟಿದಾರೆ ಕೆಲಸ ಮಾಡ್ಲಕ್ಕೆ ಹೇಳ್ರಿ ಅಂತೇಳಿ ಈ ಥರ ಒಂದು ಎಮೋಷನ್ದಾಗ ಹೇಳಿದ್ದೀನಿ ಅಷ್ಟೇ ಹೊರತು ಹಂಗೇನು ಆ ವಿಷಯ ಅಷ್ಟು ಸೀರಿಯಸ್. ಹಾಂ,
ಒಂದೊಂದ್ಸಲ ಆಗ್ತದೆ ತೋರಿ, ಹಂಗಲ್ಲ
ಹೋಗ್ತಾವ.
ಈಗ ಇನ್ನೂ ಒಂದು ನಿಮಿಷ, ಇನ್ನೊಂದು ವಿಷಯ.
ಯಾವ್ದು ರೀ? ಅಲ್ಲ, ಬೇದಡಿ ಹೊರಬಾಕಿ ನಮ್ಮಲ್ಲಿ ಕಟ್ಬಾಕಿ ಆಗಿಲ್ಲ, ನಮ್ಮಲ್ಲಿ ಯಾವ ಕಟ್ಬಾಕಿ ಆಗಿಲ್ಲ. ಇಲ್ಲ ಇಲ್ಲ, ಕಟ್ಬಾಕಿ ಆದವ್ರಿಗೆ ಎಡಿಷನಲ್ ಕೊಟ್ಟಿಲ್ಲ, ತಪ್ಪು ಕಲ್ಪನೆ ಅದ. ಕಟ್ಬಾಕಿ ಆದವ್ರು ಕಟ್ಬಾಕಿ ಉಳ್ಕೊಂಡವರು. ಹಾಂ, ಹೊರಬಾಕಿ ಇಲ್ಲ ರೀ, ಹೊರಬಾಕಿ ಇದ್ದವ್ರು ಕೊಟ್ಟಿಲ್ಲ ರೀ. ನಾವು ಕ್ಲಿಯರ್ ಆದ ಬಳಿಕ ಕೊಟ್ಟಿದ್ದೇವೆ ನಾವು. ಇಲ್ಲ ಇಲ್ಲ ಇಲ್ಲ, ಯಾವ ಯಾವ್ದು ಹೇಳ್ರಿ ಪರ್ಟಿಕ್ಯುಲರ್ ಯಾವ್ದು ಅನ್ನೋದು ಹೇಳ್ರಿ. ಇಲ್ಲ ಹೇಳ್ರಿ, ಅದಕ್ಕೇನು ಓಪನ್ ಅದ, ಇದು ಓಪನ್ ಅದ ರೀ, ಇದು ಓಪನ್ ಫೋರಮ್ ಅದ ಹೇಳ್ರಿ.
ಬಾಕಿ ಇದೆ, ಬಾಕಿ ಕಟ್ಟಿಲ್ಲ ಅವರು. ಕಟ್ಟಲಾರ್ದ ನೀವು ಮತ್ತೊಂದು ಅಡಿಷನಲ್ ಆಗಿ ಲೋನ್ ಕೊಡ್ತೀರ ಅವ್ರಿಗೆ.
ಬಾಕಿ ಕೊಟ್ಟಿಲ್ಲ ರೀ, ಬೇರೆ ಬೇರೆ ಟೈಪ್ ಲೋನ್ ಇರ್ತಾವೆ, ಬೇರೆ ಬೇರೆ ಟೈಪ್ ಕೊಟ್ಟದ ಎಲ್ಲನೂ ಕ್ಲಿಯರ್ ಇದಾವೆ ಇನ್ನೋರಿಗೆ. ಇನ್ನೇನು ಮಾರ್ಚ್ ಎಂಟ್ಗೆ ಯಾರು ಬಾಕಿ ಬೀಳ್ತಾರೋ ಅಂತ ಹೇಳ್ತೇವೆ ನಾವು.
ಈಗ ಒಟ್ಟ ಬೆಳಗಾವಿ ಜಿಲ್ಲಾದೊಳಗೆ ಎಷ್ಟು ಫ್ಯಾಕ್ಟ್ರಿ ಇದಾವೆ, ಯಾವ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ಕೊಟ್ಟಿರಿ ಒಂದು ಡಿಕ್ಲೇರ್ ಮಾಡಿಬಿಡಿ ಸರ್.
ಡಿಕ್ಲೇರ್ ಐತ್ರಿ, ಅದೇನು ನಿಮಗೆ ವೆಬ್ ಇದ್ರಾಗ ಸಿಗತೈತಿ.
ನೀವು ಸಾಲ ಕೊಟ್ಟಿದ್ದ ವಿಚಾರ ಚರ್ಚೆ ಆಗ್ತಾ ಇದೆ. ಹಿಂದಿನವ್ರು ಏನೇನ್ ಸಾಲ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಹೇಳ್ರಲ್ಲ.
ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಅಟ್ಟ ನಿಮಗೆ ಎರಡು ಮೂರು ವಿಷಯ ಅಟ್ಟೆ ಹೇಳ್ತೇನೆ ನೋಡ್ರಿ. ವಿಶ್ವರಾಜ್ ಶುಗರ್ ಇಂಡಸ್ಟ್ರೀಸ್ ಇದು 100 ಕ್ರೋರ್ ಕೊಟ್ಟಿದ್ದಾರೆ.
ಇದು 13.19 ಎಕರೆ ಲೀಸ್ ಲ್ಯಾಂಡ್ ಮಾರ್ಟ್ಗೇಜ್ ಮಾಡಿ ಕೊಟ್ಟಿದ್ದಾರೆ. ಆಯ್ತೇನು ತಪ್ಪು ಅನ್ನೋದೇನು ರೀ ಇದಕ್ಕೆ? ಅದ ನಾವು ಅವ್ರು ಮಾಡಿದಾರ ನಾವು ಮಾಡ್ತೀವಿ ಅಂತ ಅನ್ನಕತ್ತಿಲ್ಲ. ಅಂದ್ರೆ ಯಾರೋ ನೋಡ್ರಿ ಎಲ್ಲರೂ ಅಲ್ಲ ಸರಿನಾ ಅಂತ ಅನ್ನೋದು ನಾವು ಈಗ ಸದ್ಯ ಸರಿನಾ ಅಂತ ಅನ್ನೋದು ನಾವು ಕೊಟ್ಟದ್ದು ಸರಿನೇ ಐತಿ, ಆದ್ರೆ ನಾವು ಕೊಟ್ಟದ್ದು ತಪ್ಪು ಅಂತ ಅನ್ನೋದಲ್ಲ. ಇದು ಹೊರಗೆ ಹೋದ ನಂತರ ಹಿಂಗೆ ಅನ್ಬಾರ್ದು. ಬ್ಯಾಂಕ್ ಮ್ಯಾಗ ಬೆಳೆದಾರ ಅವ್ರು, ಬ್ಯಾಂಕ್ ಮ್ಯಾಗ ಬೆಳೆದವರು, ಬ್ಯಾಂಕಿನ ಹೆಸ್ರು ಮ್ಯಾಗ ತೊಗೊಂಡವರು, ಬ್ಯಾಂಕ್ ಇನ್ನೂ ಬೆಳಿಲ್ಲ ಅಂತ ಎಲ್ಲೇ ಹೋದ್ರೆ ಕೊಟ್ಟು ನಾವು ಕೂಡ ಇನ್ನೂವರೆಗೆ ಅಪೋಸಿಷನ್ 9 ವರ್ಷ ಇದ್ದೆವು. ಆದರೆ ಬ್ಯಾಂಕದ ಹಿತದೃಷ್ಟಿಯಿಂದ ನಾವು ಫೈಟ್ ಮಾಡಿದ್ವಿ ಹೊರತು ಬ್ಯಾಂಕಿಗೆ ಕೆಟ್ಟಾಗಲಿ ಯಾವಾಗೂ ಏನೂ ಮಾತಾಡೋಕೆ ಹೋಗಿಲ್ಲ.
ಸರ್, ನೀವು ಲೋನ್ ಕೊಟ್ಟಿರಲ್ಲ ಸರ್, ಅವ್ರು ಅಪ್ಲೈ ಮಾಡಿದ್ ನೀವು ಬಂದ ಮೇಲೆ ಮಾಡಿದ್ರು ಬಾಡಿ ಹಿಂದೆ
ಯಾವುದಂದ್ರಿ?
ಈಗ ಯಾರ್ಯಾರು ನೀವು ಲೋನ್ ಕೊಟ್ಟಿರಲ್ಲ, ಸೊ ಅವ್ರ ಲೋನ್ ಈಗ ನೀವು ಬಂದ ಮೇಲೆ ಅಪ್ಲೈ ಮಾಡಿದ್ರೆ ಲೋನ್ ನೀವು ಪ್ರೀವಿಯಸ್ಲಿ ಅಪ್ಲೈ ಮಾಡಿದ್ರೆ?
ಹಿಂದರಿ ಈಗಿನ ಯಾಕೆ ಕೊಟ್ಟಿಲ್ಲ, ಎಲ್ಲ ಹಿಂದರಿ.
ಇವು ಹಿಂದಿನ ಹೇಳಾಗಿದ್ದೇನೆ ರೀ ಇವೆಲ್ಲ.
ನಾವು ಕೊಟ್ಟಿಲ್ಲ ಹಿಂದಿನ.
ಈಗ ನಮ್ಮ ರಾಜ್ಯ ಚಲೋ ಐತೆ.
ಅಲ್ಲ, ಕತ್ತಿ ಅವರು ಈಗ ಲೀಗಲಿ ಇಲ್ಲ, ಇಲ್ಲಿಗಲ್ ಡಿಮಾಂಡ್ಸ್ ಭಾಳ ಅದಾವ ಅಂತೇಳಿ ಅವ್ರು not given loans ಅಂತಂದ್ರೆ ಅವರು ನಾವು you are releasing loans to them ಅಂತೇಳಿ.
ಯಾರ
They applied when Ramesh Katti was chairman.
ಇದೋಡಿ ನಾವು ಲೀಗಲಿನ ಕೊಡಾಕಿದ್ದೀವಿ ಎಲ್ಲರಿಗೆ ಲೋನ್.
ಸ್ವಾಭಾವಿಕ ಲೆಕ್ಕ ಇಂಟ್ರೆಸ್ಟ್ ಎಷ್ಟು ಬರ್ತದೆ?
ಮತ್ತು ಏನು ಭಾಳ ಕೊಟ್ಟಿಲ್ಲ ನಾವು. ಈಗ ಸ್ಟಾರ್ಟ್ ಆಯ್ತು ನಮ್ದು ಲೋನ್ ಕೊಡೋದು.
ಈಗ ಹತ್ತು ಬರ್ಬೇಕಲ್ಲ ಅದನ್ನು.
ಸರ್ ಈಗ
ಟೋಟಲ್ ಭಾಳ ಕೊಟ್ಟೇ ಇಲ್ಲ ನಾವು ಇನ್ನೂವರೆಗೆ.
ಸರ್ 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 ಈಗ
ಹಾಂ, ಯಾವುದಂದ್ರೆ ಅದು ಮೊದಲಿಂದ ಹೇಳೋದೇವು ನಾವು.
ಜೊಲ್ಲೆ ಸರ್,
ಇಲೆಕ್ಷನ್ಗಿಂತ ಮುಂಚೆ ಅದ ಅದು.
ಜೊಲ್ಲೆ ಸರ್, ಈಗ ಒಂದು ವಿಚಾರ ಹೇಳಿದ್ರಿ, ಇನ್ನೊಂದ್ ಎರಡ್ ಮೂರು ಅದಾವ ಅಂತ ಹೇಳಿದ್ರಿ, ಅವೊಂದಿಷ್ಟು ಹೇಳ್ಬಿಡಿ.
ಈಗ ಹೊಸ ಬೋರ್ಡ್ ಬಂದು ಯಾರಿಗೂ ಕೊಟ್ಟಿಲ್ಲ.
ಇದೊಂದು 100 ಕೋಟಿ ಆಯ್ತು. ಆಮೇಲೆ ವಿಶ್ವರಾಜ್ ಶುಗರ್ಸ್ ಮತ್ತೆ 25 ಕೋಟಿ ಅದ್ರ ಮ್ಯಾಗ ಬ್ರಿಡ್ಜ್ ಲೋನ್ ಅಂತ ತೊಗೊಂಡಾರ. ಇದು ಏನಂತಾರೆ ನಮ್ಮದು ಅದು ಮಾರ್ಟ್ಗೇಜ್ ಲೋನ್. ಅದ್ರ ನಂತರ term loan UK ventures mall ಕಟ್ಟೋ ಸಲುವಾಗಿ 97 ಕೋಟಿ ತೊಗೊಂಡಾರು. ಅದಕ್ಕೆ 7270 ಸ್ಕ್ವೇರ್ ಮೀಟ್ರ್ ಜಾಗದ ಮ್ಯಾಗ. ಅಂತ ತಪ್ಪು ಅನ್ನೋದೇನು ರೀ? ಅದು ಬಿಲ್ಡಿಂಗು ವ್ಯಾಲ್ಯೂಯೇಷನ್ ಆಗ್ತಿರ್ತದೆ, ಅದ್ರ ಲಿಂಕ್ ಹಿಂಗೆ ಇರ್ತದೆ ಅದು. ಇದೋಡ್ರಿ ಅದ್ರ ಮ್ಯಾಗ ಬಿಲ್ಡಿಂಗ್ ಕಟ್ತಿರ್ತಾರೆ, ಆ ಬಿಲ್ಡಿಂಗ್ ಹಿಡ್ದಿರ್ತದೆ. ಈಗೇನು ಶೆಟ್ಟಿಂದ ಬರೀ 4 ಎಕರೆ ಅಟ್ಟ ನೋಡ್ತೀರಿ, ಅವ್ರದ್ದು ಬಿಲ್ ಅದ ಇಷ್ಟು ಗುಣ, ಮತ್ತು ಇನ್ನೂ ಕೆಲಸ ಇಟ್ಟು ಕೈಯಾಗದಾವೆ, ಅವೆಲ್ಲ ನೋಡಿ ಕೊಟ್ಟಿರ್ತೇವೆ ನಾವು.
ಎನ್ಎ ಮಾಡ್ಕೋಕಂದ್ರೆ ನಿಮ್ ಬ್ಯಾಂಕ್ ಕೊಟ್ಟು ರೊಕ್ಕ ಕೊಡ್ತೈತಿ
ಹಾಂ, ಹಂಗಲ್ಲ, ಅದ್ರ ಪ್ರೊಜೆಕ್ಟ್ ಇರಬೇಕಿಲ್ಲ, ಪ್ರೊಜೆಕ್ಟೆಡ್ ಇರಬೇಕಿಲ್ಲ.
ಅಲ್ಲ, ಬ್ಯಾಲೆನ್ಸ್ ಶೀಟ್ ನೋಡ್ತಾರೆ.
ಇಲ್ಲ, ಎನ್ಎ ಲೇಔಟ್ ಆಗಿರ್ತೈತಿ, ಕಮರ್ಷಿಯಲ್ ಲಾಭ ಆಗತ್ತೆ.
ಕೊಡ್ತೀವ್ರಲ್ಲ, ಕೊಡ್ತೀವಿ. ಯಾರಿಗೆ ಯಾರಿಗಿಲ್ಲ ಅಂತ ಹೇಳಿದೇವು ನಾವು. ಹೌದು, ಕಮರ್ಷಿಯಲ್ ಅದೇ ಹೇಳೋದೇನು ರೀ.
ಅದ್ರಾಗ ರಿಟರ್ನ್ ಇದಾಗ ಬಾಕಿ
ಇದೋಡ್ರಿ ಕಮರ್ಷಿಯಲ್ ಅಲ್ಲಲ್ಲ, ಕಮರ್ಷಿಯಲ್ ಕೊಡಲ್ಲ ಅಂದ್ರೆ ಬ್ಯಾಂಕ್ ಉಳಿದಿಲ್ಲ.
ಸ್ವಾಭಾವಿಕ.
ಅಗ್ರಿಕಲ್ಚರ್ ಲೋನ್ ನೋಡ್ರಿ ಎಷ್ಟಿದ್ರು ಕೂಡ ನಮಗೆ ಲಾಸ್ ಅದ, ಲಾಸ್ ಮೇಕಿಂಗ್. ಆದರೆ ಕೊಡಲೇಬೇಕಂತ ತಿಳ್ಕೊಂಡು ಸರ್ಕಾರ ಕಾರ್ಯ ಪ್ರೋಗ್ರಾಮ್ ಅದ, DCC bank ಅದಕ್ಕೋಸ್ಕರ ಇದೆ ಅಂತ ಅದಂತೂ ಕೊಡಲೇಬೇಕು ನಾವು. ಅದನ್ನು ನಾವು ಎಲ್ಲ ಲೆವೆಲ್ದಾಗ ತರಬೇಕು, ಪ್ರಾಫಿಟ್ ಮಾಡಬೇಕಾದ್ರೆ ನಾನ್ ಅಗ್ರಿಕಲ್ಚರ ಶುಗರ್ ಫ್ಯಾಕ್ಟ್ರಿ ಎಲ್ಲ ಲೋನ್ ಕೊಡಬೇಕಾಗ್ತದೆ.
ಅಲ್ಲ, ಈಗ ವಿಶ್ವರಾಜ್ ಕತ್ತಿ ಅವರು ಎಷ್ಟು
ಹಾಂ,
ವಾಪಸ್ ಕಟ್ಟಿದ್ದಾರೆ
ಕಟ್ಟಿದ್ದಾರೆ, ಎಲ್ಲ ರೆಗ್ಯುಲರ್ ಅದ, ಎಲ್ಲರೂ ರೆಗ್ಯುಲರ್ ಅದ. ಅದೇ ಹೇಳಿದನ್ನ ಇದು ನೋಡ್ರಿ, ಒಬ್ರದೊಬ್ರು ಇರ್ಸೇಕ್ ಮಾಡಿ ಅವ್ಗೆ ಹಂಗೆ ಕೊಟ್ಟು ಹಿಂಗೆ ಕೊಟ್ಟನ್ನ ನಾವು ಹೇಳೋ ಪಾಳಿ ಬರ್ತಿದ್ದು. ಎಲ್ಲರೂ ಕೊಟ್ಟದ್ದು ಕರೆಕ್ಟ್ ಅದ.
ಈಗ 100 ಕೋಟಿ 100 ಕೋಟಿ ಅಟ್ಟ ಹೇಳತ್ತಾರ ಸರ್.
ಹಾಂ,
500 ಕೋಟಿ 1000 ಕೋಟಿ ಯಾರು ಕೊಟ್ಟಾರ ಅವ್ರದರ?
ಮತ್ತು ನಾಬಾರ್ಡ್ ಗೈಡ್ಲೈನ್ಸ್ ಪ್ರಕಾರ ಕೊಟ್ಟಿರ್ತೇವ್ರಿ ನಾವು, ಯಾವುದೂ ವಿತೌಟ್ ಗೈಡ್ಲೈನ್ಸ್ ಇಲ್ಲ ಇಲ್ಲ.
ಸರ್. ಇನ್ನೊಂದು ಸರ್,
ಜೊಲ್ಲೆರ ಈಗ 100 ಕೋಟಿ 200 ಕೋಟಿ ಅಟ್ಟ ಹೇಳತ್ತೀರಿ, 500 ಕೋಟಿ, 700 ಕೋಟಿ, 1000 ಕೋಟಿ ಹಿಂಗೆ ಯಾವ ಅದಾವ?
ಹೇಳಿ ಇಲ್ಲಿ ನಮ್ಮ ಲಿಮಿಟ್ ಫ್ಯಾಕ್ಟ್ರಿಗಳಿಗೆ 199 200 ಕೋಟಿ ಅಟ್ಟ ಕೊಡ್ಬೋದು ನಾವು. ಲಿಮಿಟ್ ಅಟ್ಟ ಇದ್ರ ಅದು.
ಜೊಲ್ಲೆ ಸರ್,
ಒಂದು ಫ್ಯಾಕ್ಟ್ರಿಗೆ ಬರೀ 200 ಕೋಟಿ ಕೊಡ್ಬೋದು ನಾವು. ಅಂದ್ರೆ ಒಂದು 10-20 ಲಕ್ಷ ಕಮ್ಮಿ ಐತೆ ಅದು. 199.77 lakh ಒಂದು ಫ್ಯಾಕ್ಟ್ರಿ ಒಂದು ಲಿಮಿಟ್ ಹಚ್ಚಿದಿರ್ತದೆ ನಮ್ಮ ನಾಬಾರ್ದವ್ರು ಅಟ್ಟ ಕೊಡ್ಬೇಕಾಗ್ತದ.
ಈಗ ಒಟ್ಟ ಯಾರ್ಯಾರ ಮೇಲೆ ಕೇಸ್ ಫೈಲ್ ಮಾಡ್ತಾ ಇದ್ದಾರೆ ಅದನ್ನು ಸ್ಪಷ್ಟೀಕರಣ ಕೊಡಿ.
ಹಾಂ,
ಈಗ ಓನ್ಲಿ ಕರಾಡೆ ಅವ್ರು ಹೇಳಿದ್ರಿ, ಇನ್ನ ಎಷ್ಟು ಜನ ಅದಾರ ಆ ತಂಡದಾಗ?
ಇನ್ನೂ ಯಾರ್ಯಾರು ಬರ್ತಾರೆ ನಮ್ಮ ಮುಂದೆ ರೆಕಾರ್ಡ್ ಬರ್ತಾವೆ ಅದು ಮಾಡ್ತೀವಿ ನಾವು.
ಸರ್, ಈಗ ಸೌದಿ ಮತ್ತು ಕತ್ತಿ ಅವ್ರು ಎಷ್ಟು ತೊಗೊಂಡಾರ ಸರ್? ಡೈರೆಕ್ಟರ್ ಆದ್ಮ್ಯಾಗಿಂದ ಇಲ್ಲಿವರೆಗೆ ಎಷ್ಟು ಡಿಸಿಸಿ ಬ್ಯಾಂಕಿಂದ ಲೋನ್ ತಗೊಂಡಿದ್ದಾರೆ, ಯಾವ್ಯಾವ ಉದ್ದೇಶಕ್ಕೆ ತಗೊಂಡಿದ್ದಾರೆ, ಸಕ್ಕರೆ ಕಾರ್ಖಾನೆಗೆ ಎಷ್ಟು ಕೊಟ್ಟಿದ್ದಾರೆ, ಖಾಸಗಿ?
ಕೃಷ್ಣಾಗ 100 ಲೋನ್
ಅಲ್ಲ, ಹಂಗೆ ಅವರು ಇವರು ಅನ್ನಕ್ಕೆ ಬರಲ್ಲ. ಓವರಾಲ್ ನೋಡಿ ಅವ್ರ ಪೀಡ್ನಾಗ ಕೊಟ್ಟದ್ದು ಅಂತ ನಾವು ಹೇಳಿದೀವಿ ಇಷ್ಟ.
ನಿಮ್ಮ ಪ್ಯಾನಲ್ ಅವ್ರ ಪ್ಯಾನಲ್ ಅದಾರ. ಈಗ ಆರೋಪ ಪ್ರತ್ಯಾರೋಪ ಮಾಡ್ತಾರೆ.
ಏನೋ ಏನೋ ಆರೋಪ ಪ್ರತ್ಯಾರೋಪ ಏನೋ ಹುರುಳಿಲ್ಲ ಅದ್ರಾಗ, ಹುರುಳಿಲ್ಲ ರೀ.
ಸರ್, ಇನ್ನೊಂದು ವಿಚಾರ ಅಧ್ಯಕ್ಷರೇ, ಇನ್ನೊಂದು ವಿಚಾರ. ನೀವೇನು ಸ್ವಯಂ ಪ್ರೇರಿತವಾಗಿ ಸ್ವಯಂ ಇಚ್ಛೆಯಿಂದ ನೀವೇ ನಿರ್ಧಾರಗಳನ್ನ ಡಿಸಿಸಿ ಬ್ಯಾಂಕ್ನಲ್ಲಿ ತೆಗೆದುಕೊಳ್ತಾ ಇದ್ದೀರಾ ಅಥವಾ ಇನ್ನೊಬ್ಬರು ನಿಮ್ಮ ಹಿಂದೆ ಕುತ್ಕೊಂಡು ಯಾರಾದರೂ ಕೆಲಸ ಮಾಡ್ತಾ ಇದ್ದಾರಾ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆಯಾ?
It board ಎಲ್ಲ ನಮ್ಮ ಹಿಂದ್ಗಡೆ ಅದ ನೋಡಿ.
ಇಲ್ಲ, ಅದು ಒಂದು ಆರೋಪ ಇದೆ ಅಂತ ಹೇಳಿ
it board ಎಲ್ಲ ನಮ್ಮ ಇಲ್ಲ ಏನು.
ನೇರವಾಗಿ ನಿಮ್ಮ ಉಪಾಧ್ಯಕ್ಷರೇ ಅಧ್ಯಕ್ಷರ ರಬ್ಬರ್ ಸ್ಟ್ಯಾಂಪ್ ಇದ್ದಾರೆ ಅಂತ ಹೇಳಿ ನೇರ ಬಹಿರಂಗ
ಹಾಂ,
ಬಹಿರಂಗವಾಗಿ ಹೇಳಿದ್ದಾರೆ.
ಸಮಾವೇಶದಲ್ಲಿ.
ಆ ಕಾರಣಕ್ಕಾಗಿ ಅದಕ್ಕೂ ಸ್ಪಷ್ಟೀಕರಣ ಕೊಡಿ.
ಏ ಅವನು ಏ ಹೇಳಿಲ್ಲ ಅಂತ ಹೇಳ, ಬೇರೆ ಯಾರೋ ಬೇರೆ ರೆಕಾರ್ಡಿಂಗ್ ಮಾಡಿದಾರೆ ಅಂತ ಹೇಳ.
ರಾತ್ರಿ ಹೇಳು ಹರಿವತ್ತು ಹೇಳಿಲ್ಲ ಅಂತ ಹೇಳ್ರಿ, ರಾತ್ರಿ ಹೇಳು ಹರಿವತ್ತೇನು ಹೇಳಿಲ್ಲ ಅಂತ ಹೇಳ್ರಿ.
ಅದು ವಿಡಿಯೋ ಭಾಳ ವೈರಲ್, ಇನ್ನೂ ಶೇರ್ ಆಗತ್ತಿದ್ರ ಅದು.
ಇಲ್ಲ ನೋಡ್ರಿ, ನಮ್ಮ ಹಿರಿಯರ ನಮ್ಮ ಡೈರೆಕ್ಟರ್ಸ್ ಎಲ್ಲರೂ ಕೂಡಿ ಇಲ್ಲ ಇಲ್ಲ
ಏ ನೋಡಪ್ಪ,
ಉಪಾಧ್ಯಕ್ಷ ಮಾತಾಡ್ತಾರೆ.
ಜರ ಜರ್ತಾರೆ. ನಮ್ಮ ಹಿರಿಯರ ಮತ್ತು ಇವತ್ತು ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲರೂ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಒಳ್ಳೆಯ ದೃಷ್ಟಿಯಿಂದ ಒಟ್ಟು ಬ್ಯಾಂಕ್ ಬೆಳಿಬೇಕಂತ ತಿಳ್ಕೊಂಡು ಈ ದೃಷ್ಟಿಯಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ.
ಮುಂದೆ ಸೈಲೆಂಟ್ ಆಗಿ ಕುಂದಿರ್ತಾರೆ, ಹಿಂದೆಲ್ಲ ಮಾತಾಡ್ತಾರೆ. ಇಲ್ಲೇ ಇರೋ ಸ್ಪಷ್ಟೀಕರಣ ತಗೊಂಡ್ಬಿಟ್ರೆ ಮುಗಿದು ಹೋಗ್ಬಿಡುತ್ತೆ.
ಏನ ಹಿಂದೆ ಮುಂದೆ ಏನೂ ಮಾತಾಡಂಗಿಲ್ಲ, ಏನು ಮಾತಾಡ್ತೀನಿ ಅಲ್ಲಿ.
ಎಷ್ಟು ಬೇಕು ಅಷ್ಟೇ ತಗೋತೀರಿ, ಗೌರ್ಮೆಂಟ್ ಪರ್ಮಿಷನ್ ಕೊಟ್ರೆ.
200 ವೇಕೆನ್ಸಿ ಎಷ್ಟು ಬೇಕು ಅಷ್ಟು.
KMF ತಗೋದು.
KMFದಾಗ ಇಲ್ಲ, KMFದಾಗ ಆಲ್ರೆಡಿ 46 ಪೋಸ್ಟ್ ತುಂಬಿದಿಲ್ಲ ಅವಾಗನಾರೆ. ಈಗ ಮೊದಲ ಸೆವೆಂತ್ ಪೇ ಕಮಿಷನ್ ಜಾಸ್ತಿ ಆಗಿದ್ದು ಬೇಡಪ್ಪ ಭಾಳ.
ಹೋದ ಸಲ 3475 ಕೋಟಿ ಸಾಲ ಇತ್ತು.
ಸರ್, ಈಗ ಲಾಸ್ಟಿಗೆ ಕೊನೆಯದಾಗಿ ಸರ್,
ಈ ಸಲ 3110ರಿಂದ
ಹಾಂ,
ಬ್ಯಾಂಕಿನ
ಅದು ಹೇಳ್ತೀನಿ, ಅದು ಹೇಳ್ತೇನೆ.
170.
ಡಿಪಾಸಿಟರ್ಗಳಿಗೆ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ಅಧ್ಯಕ್ಷರು?
ಏನೋ ಹೇಳ್.
ಹಾಂ,
ಈ ಬ್ಯಾಂಕಿನ ಡಿಪಾಸಿಟರ್ಗಳಿಗೆ ಮತ್ತು ರೈತರಿಗೆ ಬ್ಯಾಂಕಿನ ವ್ಯವಹಾರದ ಬಗ್ಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಿ?
ಇಲ್ಲ, ಇನ್ನೂ ಕೂಡ ನೋಡ್ರಿ, ಬ್ಯಾಂಕ್ ವ್ಯವಸ್ಥಿತವಾಗಿ ಬೆಳೆಸಿ ಆಟೋಮೇಷನ್ ಹೆಚ್ಚು ಮಾಡಿ ಎಲ್ಲ ಕಂಪ್ಯೂಟರೈಸ್ ಮಾಡಿ ಒಂದು ಸೇವೆಯನ್ನು ತಾತ್ಕಾಲಿಕವಾಗಿ ಕೊಡುವಂಥ ಸೇವೆಯನ್ನು ಮಾಡ್ತಾಯಿದ್ದೆವು. ಮತ್ತು ಎಲ್ಲ ಬ್ರ್ಯಾಂಚ್ಗಳು ಕೂಡ ನಾವು ಶತಮಾನೋತ್ಸವ ಕಾರ್ಯಕ್ರಮ ಅಂದ್ರೆ ಅದ್ರಲ್ಲಿ ಫೇಸ್ ಲಿಫ್ಟ್ ಮಾಡಿ ಎಲ್ಲ ಒಂದು ಬ್ಯೂಟಿಫಿಕೇಷನ್ ಕೂಡ ಬ್ರ್ಯಾಂಚ್ಗಳು ಮಾಡ್ಬೇಕಂತ ವಿಚಾರ ಮಾಡಿದೆವು. ಮತ್ತು ಡಿಪಾಸಿಟ್ರಾಗಲಿ ಲೋನ್ದಾಗಲಿ ಹಿತ.